ವಾಗಿ ನಡೆದ ಉಪಚುನಾವಣೆ ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಒಂದನೇ ವಾರ್ಡಿನ ಜಾಗನೂರಹಟ್ಟಿ ಗ್ರಾಮದಲ್ಲಿ ನಡೆದ ಉಪಚುನಾವಣೆ ಶಾಂತಿಯುತವಾಗಿ ಜರುಗಿದೆ ತೆರವಾಗಿದ್ದ ಪಟ್ಟಣ ಪಂಚಾಯಿತಿ ಸ್ಥಾನಕ್ಕೆ ನಡೆದ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದಿಂದ ಚಂದ್ರಮ್ಮ ಬಿಜೆಪಿ ಪಕ್ಷದಿಂದ ಎಚ್ ಮಲ್ಲೇಶಪ್ಪ ಪಕ್ಷೇತರರಾಗಿ ಎಂಟಿ ಮಂಜುನಾಥ್ ನಾಮಪತ್ರ ಸಲ್ಲಿಸಿದ್ರು ಶನಿವಾರ ಬೆಳಗ್ಗೆ ಏಳು ಗಂಟೆಯಿಂದ ಮತದಾನ ಪ್ರಾರಂಭವಾಗಿ ಸಂಜೆ ಐದು ಗಂಟೆಗೆ ಮುಕ್ತಾಯವಾಗಿದೆ ಮತದಾರರು ಸರದಿ ಸಾಲಲ್ಲಿ ನಿಂತು ತಮ್ಮ ಹಕ್ಕನ್ನು ಚಲಾಯಿಸಿದ್ರು ಒಟ್ಟು ಒಂಬೈನೂರ ಇಪ್ಪತ್ತ ಒಂಬತ್ತು ಮತದಾರರು ಇದ್ದು ಇವರಲ್ಲಿ ಎಂಟುನೂರ ಒಂದು ಮತದಾರರು ತಮ್ಮ ಮತದಾನದ ಹಕ್ಕನ್ನು ಚಲಾಯಿಸಿದ್ರು ಶೇಕಡ ಎಂಬತ್ತ ಆರಷ್ಟು ಮತದಾನವಾಗಿದೆ ಒಟ್ಟು ಗಂಡು ಎಪ್ಪತ್ತ ಎರಡು ಮತದಾರರಲ್ಲಿ ನಾನೂರ ಇಪ್ಪತ್ತ ಮೂರು ಗಂಡು ಮತದಾರರು ಹಾಗೂ ಒಟ್ಟು ಹೆಣ್ಣು ನಾನೂರ ಐವತ್ತ ಏಳು ಮತದಾರರಲ್ಲಿ ಮುನ್ನೂರ ಎಪ್ಪತ್ತ ಎಂಟು ಹೆಣ್ಣು ಮತದಾರರು ತಮ್ಮ ಮತದಾನದ ಹಕ್ಕನ್ನು ಚಲಾಯಿಸಿದ್ರು ಈ ಸಂದರ್ಭದಲ್ಲಿ ಚುನಾವಣಾಧಿಕಾರಿ ಹರಿಪ್ರಸಾದ್ ಉಪಚುನಾವಣಾಧಿಕಾರಿ ಡಿಎಸ್ ಪಾಲಯ್ಯ ಬಿಎಲ್ ಒ ಬಿ ಕುಬೇರಪ್ಪ ಮತಗಟ್ಟೆ ಅಧಿಕಾರಿಗಳು ಆದ ಎಚ್ ಡಿ ರುದ್ರೇಶ್ ಕೆಎಂ ಮಲ್ಲಿಕಾರ್ಜುನ್ ಟಿ ಬೊಮ್ಮಲಿಂಗಪ್ಪ ಸಿ ಹನುಮಂತಪ್ಪ ಹಾಗೂ ಪೊಲೀಸ್ ಸಿಬ್ಬಂದಿ ವರ್ಗದವರು ಹಾಜರಿದ್ರು ಹರೀಶ್ ನಾಯ್ಕನಹಟ್ಟಿ ಈ ದಿನ ಎರಡು ಸಾವಿರದ ಇಪ್ಪತ್ನಾಲ್ಕರ ನಾಯ್ಕನಟ್ಟಿ ಪಟ್ಟಣ ಪಂಚಾಯಿತಿಯ ವಾರ್ಡ್ ನಂಬರ್ ಒಂದರ ಉಪ ಚುನಾವಣೆಯ ಪ್ರಯುಕ್ತ ಈ ದಿನ ಒಟ್ಟು ಮತದಾನವನ್ನಾಗಿದೆ ಸೊ ಆ ಮತದಾನದಲ್ಲಿ ಒಟ್ಟು ಮತದಾರರು ಒಂಬೈನೂರ ಇಪ್ಪತ್ತೊಂಬತ್ತು ಅದರಲ್ಲಿ ಈ ದಿನ ಸಮಯ ಐದು ಗಂಟೆಗೆ ಪೋಲಿಂಗ್ ಆಗಿರೋದು ಎಂಟುನೂರ ಒಂದು ಮತದಾನ ಆಗಿದೆ ಸೊ ಅದರಲ್ಲಿ ನಾನ್ನೂರ ಇಪ್ಪತ್ತ್ಮೂರು ಗಂಡು ಹಾಗೂ ಮುನ್ನೂರ ಎಪ್ಪತ್ತ ಎಂಟು ಸೊ ಹೆಣ್ಣು ಮತದಾನವನ್ನು ಮಾಡಿದ್ದಾರೆ ಸೊ ಮತದಾನವು ಶಾಂತಿಯುತವಾಗಿದೆ ಅಂತ ಹೇಳ್ತಾ ಸಾಕಾರ ನೀಡಿದಂತಹ ಗ್ರಾಮಸ್ಥರಿಗೆ ಮಾಧ್ಯಮದ ಮಿತ್ರರಲ್ಲಿ ಎಲ್ಲ ಸಾರ್ವಜನಿಕರಿಗೂ ವಂದನೆಗಳನ್ನು ತಿಳಿದ್ರು ಪೊಲೀಸ್ ಸಿಬ್ಬಂದಿ ಪೊಲೀಸ್ ಕೆಲಸ